ನಮಸ್ಕಾರ, ನಾನು ಈಶಪ್ಪ ಪಂಪಾಪತಿ ಅಂಗಡಿ, ಸಾಕಿನ್ ಮುಷ್ಟೂರು ನಂದು. ಈಗ ಸುಮಾರು ಹತ್ತು ವರ್ಷಗಳಿಂದ ನನ್ನ ಮತ್ತು ಆಂಧ್ರ ಈಳಿಗರ ಒಂದೇ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಂದು ನಾ ಮೂವತ್ತರಿಂದ ನಲವತ್ತು ಜನ ವ್ಯಕ್ತಿಗಳ ನಡುವೆ ವಾದ ವಿವಾದಗಳಿದ್ವು. ನನ್ನ ಎರಡುನೂರ ಮೂವತ್ತೇಳು ಒಂದು ಗುಂಟೆ ಒಂದು ಎಕರೆ ಹತ್ತೊಂಬತ್ತು ಗುಂಟೆ ನನ್ನ ಜಮೀನುಗಳು ಮುಷ್ಟೂರು ಮುಷ್ಟೂರು ಗ್ರಾಮದಲ್ಲಿ ನಂದು ಎರಡುನೂರ ಮೂವತ್ತೇಳು ಸರ್ವೆ ನಂಬರ್ನಲ್ಲಿ ಒಂದು ಎಕರೆ ಹದಿನೈದು ಗುಂಟೆ, ಒಂದು ಎಕರೆ ಹತ್ತೊಂಬತ್ತು ಗುಂಟೆ ನನ್ನ ಪಟ್ಟ ಜಮೀನುಗಳಿದ್ದು, ನನ್ನ ಪಟ್ಟ ಜಮೀನುಗಳಲ್ಲಿ ವಿನಾಕಾರಣ ನನ್ನ ಮಾಹಿತಿಗೆ ಬರದಂತೆ ಎರಡು ಸಾವಿರದ ಹತ್ತರಲ್ಲಿ ಆಂಧ್ರ ವಲಸಿಗರು ತಹಸೀಲ್ದಾರರು ಶಾಮೀಲಾಗಿ ದಾಖಲಾತಿಯನ್ನು ಸೃಷ್ಟಿ ಮಾಡಿಕೊಂಡಿದ್ದರು.
ಹ್ಞೂ
ಆ ದಾಖಲಾತಿಗಳನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಲಾಗಿ ನ್ಯಾಯಾಲಯಗಳು ಮಾನ್ಯ ತಹಸೀಲ್ದಾರರ ಆದೇಶಗಳನ್ನು ಕೆಳ ಹಂತದ ನ್ಯಾಯಾಲಯದಿಂದ ಹಿಡಿದು ಉಚ್ಚ ನ್ಯಾಯಾಲಯದವರೆಗೂ ಹೊಡೆದಾಕಿದರು.
ಹ್ಞೂ ಹ್ಞೂ
ಇಷ್ಟಾದರೂ ಸಹ ಹತ್ತು ವರ್ಷಗಳಿಂದಲೂ ನನಗೆ ಆಂಧ್ರ ವಲಸಿಗರು ಒಂದೇ ಕುಟುಂಬಕ್ಕೆ ಸಂಬಂಧಪಟ್ಟವರು ಭಾಳ ಕಿರುಕುಳ ಕೊಡ ನನ್ನ ಆಸ್ತಿಯಲ್ಲಿ ಒಕ್ಕಲ್ತನ ಮಾಡಿಕೊಡುವರು, ಸಾಕ್ಷಿಗಳನ್ನು ನಾಶ ಮಾಡ್ತಾ ಇದ್ದಾರೆ. ಸಾಕ್ಷಿ ನಾಶ ಮಾಡ್ತಾ ಇದ್ದಾರೆ. ನಾನು ಎಷ್ಟು ಕೇಸ್ಗಳು ಕೊಟ್ಟರು ವಿಫಲತೆ ಹೊಂದಕತ್ತವ.
ಹ್ಞೂ
ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿಗಳಿಗೆ ನಾನು ಗಮನಕ್ಕೆ ತಂದೀನಿ, ತಹಸೀಲ್ದಾರ್ಗಳ ಗಮನಕ್ಕೂ ತಂದೀನಿ. ಇಷ್ಟೆಲ್ಲ ಇದ್ದರೂ ನನ್ನ ಆಂಧ್ರ ವಲಸಿಗರು ಯಾವುದೇ ಕ್ಷಣದಲ್ಲಿ ಏನಾದರೂ ಮಾಡುವ ಸಂಭವಗಳದಾವೆ. ಒಂದೇ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಮೂವತ್ತರ ಜನ ಮೂವತ್ತರಿಂದ ನಲವತ್ತು ಜನಗಳಿದ್ದ ನನ್ನ ಆಸ್ತಿಯಲ್ಲಿ ನನ್ನ ಒಕ್ಕಲ್ತನ ಮಾಡೋಕೆ ಬಿಡುವಲ್ರು. ಕನ್ ಕೆನಾಲ್ ಮುಚ್ಚೋದು, ನೀರು ತೆಗೆದು ಒಗೆಯೋದು, ನಾನು ಇಲ್ದಾಗ ಪ್ರತಿದಿನ ಅರೆಸ್ಟ್ಮೆಂಟ್ ಕೊಡಕತ್ತಾರ. ಈಗ ಹೇಳ ಬಯಸ್ತೀನಿ, ನಾನು ಹೇಳ ಬಯಸ್ತೀನಿ.
ಈಗ ಜಿಲ್ಲಾಧಿಕಾರಿ ಎಲ್ಲ ಹೇಳಿದ್ರು, ಏನು ಏನಂದ್ರು ಅವ್ರು?
ಅಲ್ಲ, ಜಿಲ್ಲಾಧಿಕಾರಿಗಳಲ್ಲಿ ಈ ನಾನು ಜಿಲ್ಲಾಧಿಕಾರಿಗಳಲ್ಲಿ ಜಿಲ್ಲಾಧಿಕಾರಿಗಳ ಜನಸ್ಪಂದನೆ ಆರು ಒಂಬತ್ತು ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನನ್ನ ಹೋಬಳಿಯ ಸಿದ್ದಾಪುರ ಹೋಬಳಿಯಲ್ಲಿ ಸಿದ್ದಾಪುರ ಗ್ರಾಮದಲ್ಲಿ ನಡೆದಿತ್ತು.
ಏನಂದರು?
ಆ ಜನಸ್ಪಂದನ ಸಭೆಯಲ್ಲಿ ನಾನು ತಹಸೀಲ್ದಾರರಿಗೆ ಮನವಿಯನ್ನು ಸಲ್ಲಿಸೀನಿ. ನನ್ನ ಜೀವಕ್ಕೆ ಏನಾದರೂ ಅಪಾಯಗಳಾದರೆ, ನನಗೆ ಏನೇನಾದರೆ ಸಂಬಂಧ ಆದ ಕಾರಣ ನನಗೆ ಏನಾದರೂ ಅನಾಹುತಗಳಾದ್ರೆ,
ಮೂವತ್ತೇಳು ಸರ್ವೆ ನಂಬರು.
ಹೌದು,
ಅವ್ರು ಏನಂತ ನಿನಗೆ ಯಾಕೆ ಕಿರುಕುಳ ಕೊಡ್ತಾ ಇದ್ದಾರೆ ಅವರು?
ನಿನ್ನ ಆಸ್ತಿನ ನಮಗೆ ಮಾರ್ಕೊಂಡು ಹೋಗು, ಎರಡುನೂರ ಮೂವತ್ತೇಳರಲ್ಲಿ ನಂದು ಇಪ್ಪತ್ತೆಂಟು ಎಕರೆ ಜಮೀನು ಐತೆ, ನಿನ್ನ ಆಸ್ತಿ ಮಾರಿದ್ರೆ ನಾವು ಒಂದೇ ನಮ್ಮ ಭೂಮಿ ಹೆಚ್ಚಾಗುತ್ತಾ, ನಮ್ಗೆ ಯಾರ್ದು ಕಿರಿಕಿರಿ ಇಲ್ಲ, ನಿನ್ನ ಆಸ್ತಿ ಇಲ್ಲಿ ಯಾಕೆ ಇಡ್ತಿ, ಎರಡುನೂರ ಮೂವತ್ತೆಂಟು ಇಪ್ಪತ್ತೆಂಟು ಕೂಡ ನಂದೇ ಜಮೀನು, ಎರಡುನೂರ ಮೂವತ್ತೆಂಟು ಎರಡು ಮಾರಿಬಿಡು ನೀನು, ನಾನು ಮಾರೋದಿಲ್ಲ ಅಂತ ಅಂದೊತ್ತಿನಾಗ ಇಷ್ಟೆಲ್ಲ ಹಿಂಸೆ ಕೊಟ್ಟು ನನ್ನ ಪೈಪ್ ಲೈನ್ ಹೊಡೆಯೋದು, ಸಾಕ್ಷಿಗಳು ಇಲ್ಲಾರ್ದಂಗ ಗದ್ದೆ ಬೀಳ್ಕೆಡುವುದು, ಆರ್ಥಿಕ ಪರಿಸ್ಥಿತಿಗೆ ನಷ್ಟ ಉಂಟು ಮಾಡಿ ನನ್ನ ಆಸ್ತಿ ಮಾರೋ ಪ್ರಯತ್ನ ಮಾಡ್ಸಕತ್ತಾರ ಅವ್ರು.
ಹ್ಞೂ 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 ಹ್ಞೂ
ಇದು ಈ ಇದ್ರ ಎಲ್ಲ ವಿಷಯಗಳನ್ನು ಗಮನಕ್ಕೆ ಸಂಬಂಧ ಸಂದರ್ಭಕ್ಕಾನುಸಾರವಾಗಿ ನಾನು ತಹಸೀಲ್ದಾರ್ ಗಮನಕ್ಕೆ ತಂದೀನಿ.
ಹ್ಞೂ
ನಮ್ಮ ಆಸ್ತಿಯಲ್ಲ ಕೆನಾಲ್ಗಳನ್ನು ಮುಚ್ಚೋದು, ಆಮೇಲೆ ಕೇಡು ಬೋಧಗಳನ್ನು ಮುಚ್ಚಿ ಹೊಲ ಮುಳುಗಿಸೋದು, ಬೆಳೆಗೆ ತೊಂದರೆ ಕೊಡೋದು, ಬೆಳೆ ಬೆಳೆಯಕ, ಇದರಿಂದ ನನಗೆ ಅನಿವಾರ್ಯತವಾಗಿ ಭಾಳ ಬದುಕು ಸಾಗ್ಸೋದು ಭಾಳ ಕಷ್ಟ ಆಗೈತೆ.
ಹ್ಞೂ ಹಾಂ ಹಾಂ
ಯಾವುದೇ ಥರದ ಅನಾಹುತಗಳು ಏನಾದರೂ ಆದಲ್ಲಿ ಆಂಧ್ರ ವಲಸಿಗರ ಐವತ್ತು ಜನರು ಅದಕ್ಕೆ ಇವರೇ ಜವಾಬ್ದಾರಿ ಜವಾಬ್ದಾರರು.
ಹ್ಞೂ ಡಿ
ನನಗೆ ಯಾವುದೇ ಥರ ಸಾಕ್ಷಿಗಳ
ಎಷ್ಟು ಎಷ್ಟು ಮಂದಿ ಅದಾರ ಅವರು?
ಮೂವತ್ತು ಜನ ಕೋರ್ಟ್ನಲ್ಲಿ ವಾದಿಗಳು, ಮೂವತ್ತು ಜನ. ಅವ್ರು ವಾಸ್ತವಿಕವಾಗಿರೋದು ಮೂವತ್ತರಿಂದ ನಲವತ್ತು.
ಹೆಸರು ಹೆಸರು ಹ್ಞೂ
ನನ್ನನ್ನು ಯಾವ ಕ್ಷಣದಾಗ ಏನು ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಸಾಕ್ಷ್ಯಾಧಾರಗಳನ್ನು ನಾನು ಒದಗಿಸೋಕ್ಕಾಗಲ್ಲ.